ನಾವು ಹೆಂಗೆ ಪರಿಚಯ?
ಆ ಮನೆ, ಈ ಮನೆ ತೋರಿಸು, ಈ ಮನೆ ತೋರಿಸು.
ಹಾಂ, ಬಂದಿದ್ದಾರೆ, ಅವ್ರನ್ನ ಪರಿಚಯ ಮಾಡ್ಕೊಡ್ತೀನಿ. Like
Yeah, it's me.
Say hi. ಏನಂತ ಪರಿಚಯ ಮಾಡ್ಕೊಳ್ಳ ಹೇಳು?
ಇಂಟ್ರೊಡಕ್ಷನ್ ಕೆಟ್ಟದಾಗಿತ್ತು.
ನೀನೇ ತಿನ್ಬಿಡಿ, ನನಗೆ ಬೇಕಾಯ್ತಾ?
ಓಕೆ.
ಸರ್ಪ್ರೈಸಿಂಗ್.
ಸರ್ಪ್ರೈಸ್.
ವೆಜ್ ತಾನೆ?
ಫಾಸ್ಟ್ ಬ್ರೇಕ್ ಮಾಡಿ ಕೇಕ್ ತಿನ್ಬಾರ್ದಂತೆ.
Called Watch Party.
No.
ಇದು ನಾನು ಹೇಳಿಲ್ಲಪ್ಪ.
ಇವಾಗ ಮ್ಯಾಜಿಕ್ ಮಾಡ್ತಾ ಇದೀವಿ. ಹಲೋ, ಎಲ್ರಿಗೂ ನಮಸ್ಕಾರ and welcome back to my channel. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಆರಾಮಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತಿನ ವ್ಲಾಗ್ ತುಂಬಾ ಸ್ಪೆಷಲ್ ಆ್ಯಂಡ್ ಎಲ್ಲಿಗೆ ಹೋಗ್ತಾ ಇದ್ದೀನಿ, ನನ್ನ ಜೊತೆ ಯಾರ್ಯಾರು ಬರ್ತಾ ಇದ್ದಾರೆ ಅಂತ ಹೇಳ್ತೀನಿ. ಸೊ ಹೋಗ್ತಾ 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 ಡೀಟೇಲ್ಸ್ ಕೊಡ್ತೀನಿ, ಇವಾಗಲೇ ಹೇಳೋದು ಬೇಡ. ಆ್ಯಂಡ್ ತಮ್ನೇಲ್ ನೋಡಿದ್ರೆ ಗೊತ್ತಾಗುತ್ತೆ I think, but ಆದ್ರೂ ಸ್ವಲ್ಪ ಆಮೇಲೆ ಹೇಳ್ತೀನಿ. ಇವಾಗ ನಾನು ಲಗೇಜ್ ಎಲ್ಲ ಪ್ಯಾಕ್ ಮಾಡಿ ರೆಡಿ ಮಾಡಿದ್ದೀನಿ. ಚೇತು ಕಾರ್ ತೊಗೊಬಂದಿದೆ ಅವ್ರ ಮನೆಯಿಂದ. ಸೊ ಲಗೇಜ್ ಎಲ್ಲ ಡಿಕ್ಕಿಲಿಟ್ಟು ಆ್ಯಂಡ್ ಒಂದು ಟೋಟ್ ಬ್ಯಾಗ್ ಇಟ್ಕೊಂಡಿದ್ದೀನಿ. ಇವಾಗ ಅಪ್ಪ ಅಮ್ಮಗೆ ಇವಾಗ ಅವರಿಗೆ ಬಾಯ್ ಮಾಡಿ ಹೋಗಬೇಕು. ಇನ್ನು ಒಂದು ವೀಕ್ ಆಗುತ್ತೆ ನಾನು ಮನೆಗೆ ಬರೋಕ್ಕೆ. ಒಂದು ವೀಕ್ ಎಲ್ಲಿಗೆ ಹೋಗ್ಬೋದು ಅಂತನ, ಬಟ್ ಬಿಸಿಲು ಹೊರಗಡೆ ಹೋಗೋಕ್ಕೇ ಬೇಜಾರಾಗುತ್ತೆ. ಆದರೂ ಏನೂ ಮಾಡೋಕ್ಕಾಗಲ್ಲ, ಹೋಗಲೇಬೇಕು. ಬಾಯ್ ಕಣ, ಬಾಯ್ ಅಮ್ಮ. ಚಂಪು ಬಾಯ್. ಚಂಪಾ ನೋಡ್ತಿಲ್ಲ. Guys, ready?
Yeah, ready.
ನಮ್ಮ ಜೊತೆಲಿ ಆ್ಯಸ್ ಯೂಶುವಲ್ ಚೇತನ ಯಾವಾಗಲೂ ಇರ್ತಾರೆ,
ಅನ್ನ ಇದು ಮರ್ಯಾದೆ ತೆಗಿತಾ ಇರೋದ, ಮರ್ಯಾದೆ ಕೊಡ್ತಾ ಇರೋದ?
Special guest.
ಬಟ್ ಇನ್ನೂ ಒಬ್ರು ಸ್ಪೆಷಲ್ ಪರ್ಸನ್ ಬಂದಿದ್ದಾರೆ, ಅವ್ರನ್ನ ಪರಿಚಯ ಮಾಡ್ಕೊಡ್ತೀನಿ. Like
Yeah, it's me.
Say hi.
Hi, hi, hi.
ನಮ್ಮ ಹಳೆ ಮನೆ ಪಕ್ಕದ ಹುಡುಗ.
So
ಏನಂತ ಪರಿಚಯ ಮಾಡ್ಕೊಳ್ಳ ಹೇಳು?
ಇಂಟ್ರೊಡಕ್ಷನ್ ಕೆಟ್ಟದಾಗಿತ್ತು.
ನೀನೇ ಹೇಳು, ನೀನೇ ಹೇಳು. ಸರಿ, ಪರಿಚಯ ಅವನೇ ಮಾಡ್ಕೊತಾರೆ ಆಯ್ತಾ ಫಸ್ಟು.
ಏನಿಲ್ಲ, ನನ್ನ ಹೆಸರು ಲಿಖಿತ್. ಹಾಂ, ನನ್ನ ಹೆಸರು ಲಿಖಿತ್ ಅಂತ ಅಷ್ಟೇ.
ಹಾಂ, ಓಕೆ. ಏನಾಗಬೇಕು?
ಯಾರು?
ನಾವು ಹೆಂಗೆ ಪರಿಚಯ?
ಆ ಮನೆ, ಈ ಮನೆ ತೋರಿಸು, ಈ ಮನೆ ತೋರಿಸು.
ಹಾಂ, ನಾನು ಹಳೇ ಮನೆ ಇದ್ದಿದ್ದು, ಅವ್ರ ಪಕ್ಕದ ಮನೆ.
ಇದು ಇವ್ರದ್ದು ಹಳೆ ಮನೆ, ಪಕ್ಕದ ಮನೆ ಅವ್ರದ್ದು.
ಸೊ ಹಾಗಾಗಿ ನಾವು ಇಬ್ರು ಫ್ರೆಂಡ್ಸ್.
ಸೊ ಒಂದು 25 ಇಯರ್ಸಿಂದ, ಒಂದು 25 ಇಯರ್ಸಿಂದ ಫ್ರೆಂಡ್ಸು ಒಟ್ಟಿಗೆ ಪಕ್ಕ ಪಕ್ಕನೇ ಇದ್ವಿ.
ಆ್ಯಂಡ್ ಇವತ್ತು ನಾವು ಟ್ರಿಪ್ ಹೋಗ್ತೀವಿ.
ಹಾಂ, ಟ್ರಿಪ್ ಹೋಗ್ತಾ ಇದ್ವಿ.
ಫಾರ್ ಫಸ್ಟ್ ಟೈಮ್ ಅನ್ಸುತ್ತೆ ಅಲ್ವೇನೋ ನನ್ನ ಜೊತೆ ಬರ್ತೀವಿ?
ಎಸ್, ಯಾ.
ಹೌದಾ? First time long journey.
and ಹೋಗೋಕ್ಕಿಂತ ಮುಂಚೆ ಬಾಯಿ ಸಿಹಿ ಮಾಡೋಣ.
ಬೈಸಿ ಮಾಡೋಣ ಕೇಕ್ ಕೊಡ್ತೀಯ?
ಎಲ್ಲ ತಿನ್ಬಿಡಿ, ನನಗೆ ಬೇಕಾಯ್ತಾ?
Okay, cheers.
Okay, cheers,
ನಾನು ನಿನ್ನೆಯಿಂದ ಇಟ್ಕೊಂಡಿದ್ದೀನಿ.
ಇವಳು ನೋಡು, ಚಿಯರ್ಸ್ ಮಾಡ್ದಲ್ಲ ತಿಂದು.
ಸಾರಿ ಕಣ್ರು.
ಹ್ಞೂ, ಚಿಯರ್ಸ್.
cheers.
ಹಿಡ್ಕೋ, ತಿಂತೀನಿ ಒಂಚೂರು.
Guys, get set go. ಇವಾಗ ನಾವು ಹಾಸನಿಗೆ ಬಂದು ತಲುಪಿದ್ವಿ. ಸೊ ಹಾಸನಿಗೆ ಬಂದು ತಲುಪಿದ್ವಿ.
ಎಲ್ಲಿಗೆ ಬಂದ್ವಿ?
ಇಲ್ಲಿ ಫೇಮಸ್ ಮಸಾಲೆ ದೋಸೆ ಇದೆಯಂತೆ, ಟ್ರೈ ಮಾಡೋಣ ಅಂತ ಅವ್ನು ಕರ್ಕೊಬಂದ, ಅವನಿಗೆ ಗೊತ್ತಿದೆ. ಸೊ ಟೇಸ್ಟ್ ಹೇಗಿದೆ ಅಂತ ನೋಡಿ ನಿಮಗೆ ಹೇಳ್ತೀನಿ, ಓಕೆನಾ? ಇಲ್ಲ ಇನ್ ಕೇಸ್ ಚೆನ್ನಾಗಿದ್ರೆ you can, ಇಲ್ಲ ಅಂದರೆ ಅದರ್ವೈಸ್ ಡ್ರಾಪ್ it.
ಅಂದ್ರೆ ಇದು ಹಳೆ ಕಾಲದಿಂದ ಫೇಮಸ್ ಅಂತೆ, ಇವಾಗ ಹೆಂಗೆ ಅಂತ ಗೊತ್ತಿಲ್ಲ.
ಅದೇ I don't know.
Let's see.
ಹೆಂಗಿದೆಯಾ ಟೇಸ್ಟು? ಇಡ್ಲಿ
ಸಕ್ಕತ್ತಾಗಿದೆ ಇಡ್ಲಿ, ಎಷ್ಟು ಸಾಫ್ಟ್ ಇದೆ ಗೊತ್ತಾ? ತಿನ್ನು.
ನಂಗೆ ಆ್ಯಕ್ಚುಲಿ ಚಟ್ನಿ ಇಷ್ಟ ಇಲ್ಲ. ಇದಾ famous dosa?
Dosa and idli.
Okay okay, chutney ಸ್ವಲ್ಪ ಬಿಡಿ ಹೋಗಿ. ಇವಾಗ ನಾನು ಟೇಸ್ಟ್ ಮಾಡ್ತಾ ಇದ್ದೀನಿ. ಚೆನ್ನಾಗಿದೆ.
ಅದು ಇಡ್ಲಿ ಫಸ್ಟ್ ಟೇಸ್ಟ್ ಮಾಡು.
ಸರಿ ಸರಿ, ನಾನು ಇನ್ನೊಂದ್ಸಲ ತಿಂತೀನಿ, ಅದು ಇನ್ನ ತಿನ್ನಲಿಲ್ಲ.
ಇನ್ನೊಂದು ಥರ ಇದು ಮಾಡ್ಬೇಕು ನೀನು, ಆ ಸಾಫ್ಟ್ನೆಸ್ಸು.
ಚೆನ್ನಾಗಿದ್ಯಾ?
ಚೆನ್ನಾಗಿದೆ, ಸಾಫ್ಟಾಗಿದೆ. ಚಿಕ್ಕ ಮಕ್ಕಳು. ಏ ಇದು ಫುಟ್ಬಾಲ್ ಕೊಂಡ್ರು
ಫುಟ್ಬಾಲ್ ಗೊತ್ತು, ಬಟ್ ನಿಮಗೆ ಅದ್ರೊಳಗೆ ಹಾಕ್ಬೇಕು ಅಂತ.
ಅವ್ನು ನೋಡು ಹೆಂಗೆ.
ಚೇತನ, ಸೂಪರ್. ನಿನ್ನ ಹತ್ರ ಈ ಥರ ಟ್ಯಾಲೆಂಟ್ ಇದೆ. ಅದೇ ಹಿಡನ್ನಾಗಿ ಹಿಡ್ಕೊ, ಪ್ಲೀಸ್ ಪ್ಲೀಸ್, ಹಿಡನ್ನಾಗಿ ಹಿಡ್ಕೊ.
ಫಸ್ಟ್ ಸರ್ವ್ ಮಾಡ್ಬೇಕಾದ್ರೆ ಇಲ್ಲಿಗೆ, ಆಮೇಲೆ ಅಲ್ಲಿಗೆ, ಅದಾದ್ಮೇಲಿಂದ ಡೈರೆಕ್ಟ್. ಹಾಂ, ಅಲ್ಲಿಗೆ ಟಚ್ ಮಾಡಬೇಕು. ಹಾಂ, ಸರ್ವ್ ಮಾಡ್ಬೇಕಾದ್ರೆ ಅಲ್ಲಿಗೆ.
ಸಾರಿ.
ಹಾಂ.
ನಾವು ಗಾಯ್ಸ್ ಬೆಳಗ್ಗೆಯಿಂದ ಏನೂ ಅಪ್ಡೇಟ್ ಕೊಟ್ಟಿಲ್ಲ. ನಾವು ನಿನ್ನೆ ರಾತ್ರಿ ಮೈಸೂರಿಂದ ಸ್ವಲ್ಪ ಮುಂದೆ ಬಂದು ಅಲ್ಲೇ ಹಾಲ್ಟ್ ಆಗಿದ್ವಿ. ಆ್ಯಂಡ್ ಬೆಳಿಗ್ಗೆ ಒಂದು 8 ಗಂಟೆ 9 ಗಂಟೆ ಹಂಗೆ ನಾವು ಹೊರಟ್ವಿ. ಸೊ ಇವಾಗ ನಾವು ಆಲ್ಮೋಸ್ಟ್ ಆಲ್ ರೀಚ್ ಆಗಬೇಕು, ಇನ್ನು 10 ಕಿಲೋಮೀಟ್ರ್ ಇದೆ. ನಾನು ಎಲ್ಲಿಗೆ ಅಂತ ಹೇಳಿಲ್ಲ, ಫಸ್ಟ್ ಅದನ್ನ ಹೇಳ್ತೀನಿ. ನಾವು ಎಲ್ಲರೂ ಹೋಗ್ತಾ ಇರೋದು ಈಶಾ ಫೌಂಡೇಶನ್. ಸೊ ಅದೊಂದು ಕನಸಾಗಿತ್ತು. ಅಂದರೆ ನಾನು ಪ್ರತಿ ಶಿವರಾತ್ರಿಗೆ ನಾನು ಮನೇಲೇ ಸೆಲೆಬ್ರೇಟ್ ಮಾಡ್ತಾ ಇದ್ದೆ. ಜಾಗರಣೆ ಟೈಮಲ್ಲಿ ನಾನು TV ಹಾಕ್ಕೊಂಡು ಲೈವ್ ನೋಡ್ತಾ ಇದ್ದೆ. ಸೊ ಈ ಒಂದು ವರ್ಷ ಫುಲ್ ಸ್ಪೆಷಲ್. ಆ್ಯಕ್ಚುಲಿ ಇನ್ವಿಟೇಷನ್ ಬಂದ ತಕ್ಷಣ ನಂಗೆ ತುಂಬ ಫುಲ್ ಹ್ಯಾಪಿ ಆದೆ ನಾನು. ನನಗೆ ಅಷ್ಟು ಅಡ್ಜಸ್ಟ್ ಆಗಲ್ಲ ಹೊರಗಡೆ ಬಂದರೆ, ಆ್ಯಂಡ್ ಬಿಸಿಲು ಅಲ್ವಾ, ಏನೂ ತಿನ್ನೋಕ್ಕೂ ಆಗಲ್ಲ. ಸೊ ಬಂದಾಗಿಂದ ಫುಲ್ ಸುಸ್ತಾಗ್ಬಿಟ್ಟಿದೆ. ನಾಳೆ ಹೆಂಗಿರುತ್ತೆ ಆ ವೈಬ್, ಆ ಎನರ್ಜಿ, ಆ ಎನ್ವೈರನ್ಮೆಂಟ್ ನೋಡೋಣ. Come, let's go. ಈ ಊರ ಹೆಸರು ಏನು ಗೊತ್ತಾ? ಮೆಟ್ಟುಪಾಳ್ಯಂ ಅಂತ. ಮೆಟ್ಟುಪಾಳ್ಯಂ ಕ್ರೇಜಿ ಇದೆ ಅಲ್ಲ ನೇಮ್ ಮಾತ್ರ.
ಚಲೋ.
ಎಲ್ಲೆಲ್ಲಿಂದನೋ ಬರ್ತೀಯಲ್ಲ.
ಇಬ್ರು ವೈಟ್ ವೈಟ್ ಹಾಕೊಂಡ್ ಬಂದಿದ್ದೀರಾ?
ನಂದು ವೈಟ್ ಅಲ್ಲ ಆಕ್ಚುಲಿ, ಚೇಂಜು
ಕ್ರೀಮ್.
ಉಳ್ದು ವೈಟ್ ಅಲ್ಲ, ಉಳ್ದು ಗ್ರೇ.
Cream cream.
Grey.
ಕಣ್ಣು ಹೋಗಿದೆ, ಕನ್ನಡಕ ಹಾಕೊಂಡು ಅವಳು ಕಣ್ ಕಾಣಿಸ್ತಿಲ್ಲ.
ಏ, ಇದು ಕ್ರೀಮ್ ಅಲ್ವೇನೆ?
ವೈಟು ವೈಟ್, ಇದು ಬ್ಲೂ, ಇದು ಬ್ಲೂ.
ಇದೆ ಟೋನ್.
ನನ್ ಅವಳು ಜಾಸ್ತಿ ಹರಿದೋಗಿದೆ, ನಾನು ಸ್ವಲ್ಪ ಹರಿದೋಗಿದೆ ಅಷ್ಟೇ.
ಅದೇ ದೇವಸ್ಥಾನಕ್ಕೆ ಹರ್ದಾಕೊಂಡಿರೋದೆಲ್ಲ ಬರ್ತಾರಾ?
ಪ್ಯಾಂಟ್ ಸೇಮ್ ಇದೆ. ಇವಾಗ ಹೋಗಿ ಮಲ್ಕೊಳ್ಳೋದಷ್ಟೇ, ನಾಳೆಯಿಂದ ಶುರು. ಫೈನಲಿ ಬಂದು ರೀಚ್ ಆದ್ವಿ. ಬಂದ ತಕ್ಷಣ ಒಂದು ಸೆಷನ್ ಇತ್ತು, ಅದನ್ನ ಅಟೆಂಡ್ ಮಾಡಿ ಇವಾಗ ಚೆಕ್ ಇನ್ ಮಾಡ್ತಾ ಇದ್ದೀವಿ. ನಮ್ಮ ಜೊತೆಲಿ ಆಶಿಕಾ ಇದ್ದಾರೆ. ಸೊ ಸರ್ಪ್ರೈಸ್ ಆಯಿತು ಆ್ಯಕ್ಚುಲಿ, ನಂಗೆ ಗೊತ್ತಿರಲಿಲ್ಲ ಅವಳು ಬರ್ತಾಳೆ ಅಂತ. ನನ್ನ ರೂಮಲ್ಲೇ ಅವಳು ಇರೋದು, ಅಂದರೆ ನಾವಿಬ್ಬರು ಶೇರ್ ಮಾಡ್ಕೊತಾ ಇರೋದು. ಆ್ಯಂಡ್ ಲಿಕ್ಕಿ ಅವನು ಬೇರೆ, ಅಂದರೆ ಅವನು ಬೇರೆ ಕಡೆ ರೂಮ್ ಮಾಡ್ಕೊಂಡಿದ್ದಾನೆ, ಅವನು ಅಲ್ಲಿಗೆ ಹೋದ. ಆ್ಯಂಡ್ ಇಷ್ಟು ಅಪ್ಡೇಟ್ಸ್ ಇದೆ. ಸೊ ಎಸ್, ನೋಡೋಣ ನಾಳೆ ಹೇಗಿರುತ್ತೆ ಅಂತ. ಎಕ್ಸೈಟ್ಮೆಂಟ್ ಇದೆ. ಜಸ್ಟ್ ಇವಾಗ ರೂಮಿಗೆ ಬಂದು ರೀಚ್ ಆಗಿದ್ದೀನಿ. ಆ್ಯಂಡ್ ನನ್ನ ಜೊತೆಲಿ
Hello,
surprising
surprise surprise.
ಏನೋ ತಿಂತಿದ್ದಾಳೆ.
ಅದನ್ನೇ ಸ್ಟಾರ್ಟ್ ಮಾಡ್ಬಿಟ್ಲಲ್ಲ.
ಸೊ
Very very good person.
Room ಈ ಥರ ಇದೆ. ಸೊ ಎರಡು ಬೆಡ್ಡು ಆ್ಯಂಡ್ ಇಲ್ಲಿ ಎಕ್ಸ್ಟ್ರಾ ಅದು ಕನ್ನಡಿ. ಚೇತು ರೋಸು ಆದರೆ ಬಾಡೋಗಿದೆ. ಆ್ಯಂಡ್ ಇದು ಬಾತ್ರೂಮ್. ಆ್ಯಂಡ್ ಇಲ್ಲಿ ಯೋಗ ಮಾಡೋಕ್ಕೆ, ಸಾರಿ ಯೋಗ ಅಲ್ಲ, ಮೆಡಿಟೇಷನ್ ಮಾಡೋಕ್ಕೆ. ನಾನು ಆಶಿ, ಆ ಕಡೆ ಆಶಿ, ಇಲ್ಲಿ ನಾನು. ಜಂಕ್ ಫುಡ್ ಅಲ್ಲ, ಜಂಕ್ ಫುಡ್ Not allowed ಅಲ್ವಾ?
ನೋಡ್ತೀನಿ ಇಬ್ರು ಹೆಂಗ್ ಕೂತ್ಕೊಂಡು ಮಾಡ್ತೀರ. It's chocolate.
Veg ತಾನೆ? ನಾನು ನಾಯಿಗೆ ಹಾಕಿ ಹಾಕಿ ಅದೇ ಅಭ್ಯಾಸ ಆಗಿದೆ. ಚೆನ್ನಾಗಿದೆ ಕಣೆ. ಹಾಂ,
Cookie and cream veg.
ಉದ್ದ.
All good, all fine, ಎಲ್ಲ ಆರಾಮ?
ಸೌಖ್ಯವ? ಫುಲ್ ಆರಾಮ್, ಸುಸ್ತಾಗ್ತದೆ, ಹೋಗಿ ನಿದ್ದೆ ಮಾಡಿದ್ರೆ ಸಾಕು ಅನ್ಸ್ತಾ because ನಾಳೆ ಎದ್ದಿರ್ಬೇಕಲ್ಲ.
ಅದು ಉಪವಾಸ ಬೇರೆ ಇರಬೇಕಲ್ಲ, ಅದಕ್ಕೆ.
ಭೂಮಿ ಕೇಕ್ ತಿನ್ನೋ ಚಾನ್ಸ್ ಮಿಸ್ ಮಾಡ್ಕೊಂಡ್ಲು.
ಇವತ್ತು ಸಿಗುತ್ತೆ ಅಂತ ಅಂದ್ಕೊಂಡೆ, ಇವತ್ತು ಮಿಸ್ ಆಗೋಯ್ತು.
ನಾಳೆನೂ ತಿನ್ನಲ್ಲ.
ನಾಡ್ದು ಹೋಗ್ಬೇಕಾರೆ ತಿಂದೇ ತಿಂತೀನಿ.
ಆಗಲ್ಲ.
ಇವಳೆ ಅಡ್ಬಾಯ ಹಾಕದ್ಲಂದಾಗೆ.
27 ಫಾಸ್ಟ್ ಬ್ರೇಕ್ ಮಾಡಿ ಕೇಕ್ ತಿನ್ಬಾರ್ದಂತೆ.
ಹೌದಾ?
ಹೌದಾ ಅಂತ
ನಾನು ಬ್ರೇಕ್ ಮಾಡ್ತೀನಿ.
ಅಂದ್ರೆ ಒಂದಿನ ಫುಲ್ ಉಪವಾಸ ಇದ್ದಿದ್ದು ವೇಸ್ಟ್ ಆಗುತ್ತೆ.
ಇದ್ಮೇಲೆ ಹೌದು, ಆ ಪುಣ್ಯ ನಿನಗ್ ಬರಲ್ಲ.
ಅದು ಸ್ವೀಟ್ ಕೊಂಡ್ರು, ಸ್ವೀಟ್
ಒಂದು ಕೇಕ್.
That is egg.
Egg ಹಾಕಿರಲ್ಲ.
ಹಾಕಿರ್ತಾರೆ, ಇಲ್ಲ ಹಾಕಿರ್ತಾರೆ.
ಇಲ್ಲ ಇಲ್ಲ, ಹಾಕಿರಲ್ಲ, ಹಾಕಿರಲ್ಲ. ಚೇತನ,
Sugar is also considered as non veg nowadays.
No.
ಇದು ನಾನು ಹೇಳಿಲ್ಲಪ್ಪ.
ಮಿತ್ರದ್ರೋಹಿ ಪಕ್ಕದಲ್ಲೇ ಕುತ್ಕೊಂಡು ಹೇಳ್ತಾಳೆ. ಇವಾಗ ಮ್ಯಾಜಿಕ್ ಮಾಡ್ತಾ ಇದೀವಿ. ಏನು ಅದು?
ಏ, ಮ್ಯಾಜಿಕ್ ಇನ್ನೊಂದ್ಸತಿ 3 2 1 ಹೇಳು.
3 2 1.
ವಾ, what a magic ಅಂತ ಎಲ್ಲರೂ ಕಮೆಂಟ್ ಮಾಡ್ತಾರೆ ಭೂಮಿ ವಿಡಿಯೋ. ಅಕ್ಕ ಎಲ್ಲಿದ್ದಕ್ಕ ಇಷ್ಟ್ ದಿನ? ಫುಲ್ ಮ್ಯಾಜಿಕ್ ಗೇಸ್ ಕಾಣಿಸ್ತಾ ಇದೀನ?
Yes.
Okay,
ನಿನ್ ವಿಡಿಯೋ ನೀನ್ ಮಾತಾಡ್ಬೇಡ ಕಣೆ, ಪ್ಲೀಸ್.
ಈಗ ದೀಪ.
ನಾನು ಆನ್ ಮಾಡ್ಲಾ?
Yeah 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 yeah, right answer.
ನನ್ನ ಬಗ್ಗೆ ಕೇರೇ ಇಲ್ಲ.
ಅಲ್ಲ, ಇವಳೇನು ದೊಡ್ಡ ಎಲೆಕ್ಟ್ರಿಕ್ ಕಂಬ ಹತ್ಬಿಟ್ಟು ಲೈಟ್ ಆಫ್ ಮಾಡಿದಾಳೆ.